ನಮಸ್ತೆ. ಇದು ತೊಗರಿ ಪ್ಲಾಟಿಗೆ ಬಂದಿದ್ದೀವಿ. ಈ ತೊಗರಿ ಬೆಳೆ ಮೊದಲು ಹೆಂಗಿತ್ತಪ್ಪ ಅಂದ್ರೆ ಫುಲ್ ಸಣ್ಣದಾಗಿತ್ತು. ಸ್ಟಿಮ್ರಿಚ್ ಬಯೋ 99 ಸ್ಪ್ರೇ ಮಾಡಿಂದ ಈ ಥರ ಬಂದಿದೆ ನೋಡಿ. ನಾವು ಈ ತೊಗರಿ ಬೆಳೆ ಒಂದು ಮೊದಲೇ ವಿಡಿಯೋ ಮಾಡಿದ್ದೀವಿ. ಅದನ್ನು ಇದನ್ನು ಕೂಡಿ ಹಾಕ್ತೀನಿ ನೋಡಿರಿ, ಎಷ್ಟು ಡಿಫ್ರೆನ್ಸ್ ಅದ ಅನ್ನೋದು ಗೊತ್ತಾಗ್ತದೆ ಸ್ನೇಹಿತರೆ. ಯಾವ ಥರ ಬೆಳೆ ಬಂದಿದೆ, ಯಾವ ಥರ ಚಿಗುರಿದೆ, ಫುಲ್ ಎಲ್ಲ ಹೊಲ ತುಂಬನೇ ಹೀಗೇ ಇದೆ. ಇದು 8 ಎಕರೆ ಪ್ಲಾಟು, ಫುಲ್ ಎಲ್ಲ ಒಂದೇ ಥರ ಇದೆ. ಏನಪ್ಪ ಅಂದ್ರೆ ಒಂದು ಸೊಂದು ಒಂದು ದೊಡ್ಡದು ಏನಿಲ್ಲ, ಎಲ್ಲ ಬೆಳೆ ಫುಲ್ ಹಿಂಗೆ ಇದೆ ನೋಡಿ ಸ್ನೇಹಿತರೆ. ಎಷ್ಟು ಸಖತ್ತಾಗಿ ಕಾಣ್ತಿದೆ ನೋಡಿ ಸ್ನೇಹಿತರೆ. ಒಂದು ಸ್ಪ್ರೇ ಮಾಡಿ ಈಗ 5 ದಿನ ಆಯಿತು. 5 ದಿನದೊಳಗೆ ಇಟ್ಟು ಡಿಫ್ರೆನ್ಸ್ ಗೊತ್ತಾಗ್ತಾಯಿದೆ ಸ್ನೇಹಿತರೆ. ಮೊದಲಿನ ಬೆಳೆ ಭಾಳ ಚಿಕ್ಕದಾಗಿತ್ತು, ಅದು ಒಂದು ಫೋಟೋ ಹಾಕ್ತೀನಿ ನೋಡಿ. ಈ ಬೆಳೆಗೆ ಆ ಬೆಳೆಗೆ ಎಷ್ಟು ಡಿಫ್ರೆನ್ಸ್ ಆಗಿದೆ ಅನ್ನೋದು ಗೊತ್ತಾಗ್ತದೆ. Thank you Netsurf.